ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಜುಲೈ ಆರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದ ವಿಚಾರಗಳ ಕುರಿತು ಮಾಧ್ಯಮಗಳನ್ನು ಉದ್ದೇಶಿಸಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಮತ್ತು ಶಾಸಕರಾದ ಕೆ ಹರೀಶ್ ಗೌಡರವರು ಮಾತನಾಡಿದರು.
ಆರೋಪ ಮಾಡಿದ್ದಾರೆ. ಮೂಡ ಹಗರಣ ಇಷ್ಟೆಲ್ಲ ಹೊರ ಬರ್ಲಿಕ್ಕೆ, ಇಷ್ಟೆಲ್ಲ ತಿರುವು ಪಡ್ಕೊಳ್ಳಿಕ್ಕೆ ಸಿಎಂ ರೇಸ್ನಲ್ಲಿ ಯಾರಿದ್ರು ಅವರು ಕಾರಣಕರ್ತರಾಗಿದ್ದಾರೆ ಅನ್ನೋ ಮೂಲಕ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಈ ಒಂದು ಆರೋಪನ ಹೇಳಿ ಹೊಸದಾಗಿ ಹೇಳಿರುವಂತದ್ದು.
ಅದು ಕುಮಾರಸ್ವಾಮಿ ಅವರ ಅಭಿಪ್ರಾಯ, ನಮ್ಮ ಪಕ್ಷದ ಅಭಿಪ್ರಾಯ ಅಲ್ಲ. ಅವ್ರ ಅಭಿಪ್ರಾಯ ಅವ್ರು ಕೇಳಿದ್ದು ಅಷ್ಟೇ. ಆದ್ರಿಂದ ಮೂಡದಲ್ಲಿ ಹಗರಣ ನಡೆದಿರ್ತಕ್ಕಂಥ ಎಲ್ಲ ಎಲ್ಲ ಬೆಳಕು ಬಂದಿದೆ. ಅದಕ್ಕೆ ಸರ್ಕಾರ ಈಗಾಗಲೇ ಸಮಿತಿ ನಡೆಸಿ ರಚಿಸಿದೆ. ಸೊ ಹಗರಣ ಹೊರಗಡೆ ತಂದು ಯಾರ್ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮ ತಗೊಳ್ಳೋದಿರ್ತದೆ.
ಸರ್, ನೀವು ಮೂಡ ಸದಸ್ಯರಾಗಿದ್ದೀರಾ ಸರ್, ನಿಜಕ್ಕೂ ಸಹ ಅಕ್ರಮ ಆಗಿದೆ ಸರ್, ಫಿಫ್ಟಿ ಫಿಫ್ಟಿ ಅನುಪಾತ ಹಂಚಿಕೆ.
ಹೌದು. ಅಲ್ಲ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವು ಯಾವುದೇ ಕೂಡ ನಾವು ಈಗ ಸಭೆಗಳಲ್ಲಿ ಅಟೆಂಡ್ ಮಾಡೋದು ಯಾವುದೇ ನಮ್ಮ ಸಭೆ ಮುಂದೆ ಬಂದಿಲ್ಲ. ಸಭೆ ಮುಂದೆ ಬಂದಿದ್ರೆ ನಮ್ಗೆ ಗೊತ್ತಾಗೋದು ವಿಷಯ. ಸಭೆ ಮುಂದೆ ತಂದಿಲ್ಲ, ಸರ್ಕಾರಕ್ಕೂ ಹೋಗಿಲ್ಲ. ಸೊ ಅವರಲ್ಲಿ ಇರ್ತಕ್ಕಂಥ ಅಧಿಕಾರನ ಉಪಯೋಗಿಸಿ ಅವ್ರು ಮಾಡಿದ್ದಾರೆ. ಸೊ ಎಲ್ಲೆಲ್ಲಿ ಅಧಿಕಾರ ದುರುಪಯೋಗ ಆಗಿದೆ ಅಂತ ಗೊತ್ತಾಗಿದೆ, ಅಂಥವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಸರ್.
ಸಿಎಂ ಪತ್ನಿಯವರು ನಿವೇಶನ ಪಡೆದಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಚಾರ ಹೆಚ್ಚಿನ ಮುನ್ನೆಲೆಗೆ ಬರ್ತಾ ಇದೆ ಅಂತ.
ರಾಜಕಾರಣ ಸಿ ಈಗ ಸಿ ಎಂ ಪತ್ನಿ ಅನ್ನೋದು ಬಿಟ್ಬಿಡಿ, ಅವರು ಒಬ್ರು ಈ ದೇಶದ ಪ್ರಜೆ, ಅವರು ಕೂಡ ರೈತ ಕುಟುಂಬದಿಂದ ಬಂದವರು. ಮತ್ತು ಆ ರೈತರಿಗಿದ್ದಂಥ ಜಮೀನನ್ನ ಅವರು ವಹಿಸ್ಕೊಂಡಿದ್ದಾರೆ, ಅವ್ರಿಗೆ ಯಾವುದು ಮೂಡದವ್ರು ತಗೊಂಡಿದ್ದಾರೆ. ಸೊ ಮೂಡದವ್ರು ತಗೊಂಡ್ಮೇಲೆ ಅವರು ಪರಿಹಾರ ಕೊಡ್ಬೇಕಲ್ವೇ? ಪರಿಹಾರ ಕೇಳೋ ಹಕ್ಕಿದೆ. ಅವ್ರ ಮುಖ್ಯಮಂತ್ರಿಗಳು ಧರ್ಮಪತ್ನಿ ಅಂದ್ಬಿಟ್ಟು ಕೇಳಲಿಕ್ಕಾಗೋದು, ಕೇಳದಿರ್ಲಿಕ್ಕಾಗುತ್ತೆ. ಆದ್ರಿಂದ ಅವರು ಸಾಮಾನ್ಯ ಪ್ರಜೆಯಂತೆ ಬೇರೆಯವ್ರಿಗೆ ಸಾಮಾನ್ಯರಿಗೆ ಏನೇನು ಸವಲತ್ತುಗಳು ಸೌಲಭ್ಯಗಳು ಕೊಡಬೇಕು ಆ ರೀತಿ ಅದು ಪಡ್ಕೊಂಡಿದ್ದಾರೆ. ಅದು ಆಮೇಲೆ ಜೊತೆಗೆ ಏನು ಅದು ಕೊಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೊಟ್ಟಿಲ್ಲ, ಬಿಜೆಪಿ ಸರ್ಕಾರ ಇದ್ದಾಗಲೇ ಗುರುತಿಸಿ ಅವ್ರಿಗೆ ತೊಂದರೆ ಆಗಿದೆ, ಅನು ಅನ್ಯಾಯ ಆಗಿದೆ ಅಂತೇಳಿ ಕೊಟ್ಟಿದ್ದಾರೆ.
ಈ ಮೂಡ ಹಗರಣದ ವಿರುದ್ಧ ಸದನದ ಒಳಗೆ ಮತ್ತು ಹೊರಗೆ ಪ್ರತಿಭಟನೆಗೆ ಬಿಜೆಪಿ ಜೆಡಿಎಸ್ ಸಿದ್ಧವಾಗಿದೆ ಸರ್. ಇನ್ನೇನು ಜುಲೈ ಹದಿನೈದರಿಂದ ಅಧಿವೇಶನ.
ಈ ಹಗರಣ ಸ್ಟಾರ್ಟ್ ಆಗಿರೋದು ಬಿಜೆಪಿ ಸರ್ಕಾರ ಇದ್ದಾಗ, ಬಿಜೆಪಿ ಅಧ್ಯಕ್ಷ ಇದ್ದಾಗ, ಬಿಜೆಪಿ ಅಧ್ಯಕ್ಷಗಳಿದ್ದಾಗ. ಆದ್ರಿಂದ ಗೊತ್ತಾಗ್ಲಿ ಬಿಡಿ, ಸತ್ಯ ಹೊರಗಡೆ ಬರ್ತದೆ.
ನಾನು ಒಬ್ಬ ಮೂಡ ಸದಸ್ಯನಾಗಿ ಮೂಡಾದಲ್ಲಿ ಏನು ಈ ಫಿಫ್ಟಿ ಫಿಫ್ಟಿ ಅನುಪಾತ ಕೊಟ್ಟಿದ್ದಾರೆ, ಅದು ಹಗರಣ, ಅದು ಮಹಾ ಅಪರಾಧ ಅಂತ ಅಂದ್ಬಿಟ್ಟು ಏನು ವಿರೋಧ ಪಕ್ಷದವರು ಅಂದ್ರೆ ಬಿಜೆಪಿಯವರು, ನೀವು ಹೇಳ್ದಂಗೆ ಬಿಜೆಪಿಯವರು ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನಗಳನ್ನ ಕೊಡಬೇಕು, ಪರಿಹಾರವನ್ನ ಕೊಡಬೇಕು ರೈತರಿಗೆ ಅಂತ ಆದೇಶ ಆಗಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ್ಲೇನೆ. ಮತ್ತೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ್ಲೇನೆ ಇಪ್ಪತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತನೇ ಸಾಲಿನ ಇಸ್ವಿಲಿ ಇದಕ್ಕೆ ಆದೇಶವನ್ನು ಹೊರಡಿಸಿ ಐವತ್ತು ಐವತ್ತು ಅನುಪಾತದಲ್ಲಿ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಅದನ್ನ ನಾನು ತಪ್ಪು ಅಂತ ನಾನು ಹೇಳಕ್ಕಾಗಲ್ಲ. ಯಾಕೆಂದ್ರೆ ರೈತರುಗಳು ಭೂಮಿ ಕಳ್ಕೊಂಡಿರುವಂತವ್ರಿಗೆ ರೈತರುಗಳು ಯಾರು ಅವ್ರ ಭೂಮಿಯನ್ನ ಪ್ರಾಧಿಕಾರದವರು ಅವ್ರ ಗಮನಕ್ಕೆ ತಾರದಾಗೆ ಅದನ್ನ ಉಪಯೋಗಿಸ್ಕೊಂಡಿರ್ತಾರೆ. ಅಂಥವ್ರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅದನ್ನು ಅವ್ರಿಗೆ ಪರಿಹಾರ ಕೊಡಬೇಕು, ಅದು ಕೊಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ತರಹದ ಹಗರಣ ಇಲ್ಲ.
ಸರ್, ಈಗ ಫಿಫ್ಟಿ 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 ಅನುಪಾತದಲ್ಲಿ ಆ, ನಿವೇಶನ ವಂಚಿತರಿಗೆ ಆ, ಮೂಡಾದಿಂದ ಸೈಟ್ ಕೊಡಕ್ ಆಗ್ತಾ ಇಲ್ಲ. ಇನ್ನೂ ಸಹ ರೈತರು ಮತ್ತೆ ನಿವೇಶನ ರಹಿತವಾದಂತವ್ರು ಅರ್ಜಿ ಹಾಕೊಂಡು ಕೂತಿದ್ದಾರೆ. ಆದ್ರೆ ಪ್ರಭಾವಿಗಳಿಗೆ ತ್ವರಿತಗತಿಯಲ್ಲಿ ನಿವೇಶನ ಅಂತ ಕೆಲಸ ಆಗ್ತಿದೆ ಅಂತ.
ಪ್ರಭಾವಿಗಳಿಗೆ ಯಾರಿಗೂ ಏನು ಮಾಡ್ತಲ್ಲ, ಎಲ್ಲ ರೈತರುಗಳಿಗೇನೆ ಮಾಡ್ತಾ ಇರೋದು. ಪ್ರಭಾವಿಗಳು ಅಂತಂದ್ರೆ ಈಗ ನನ್ನ ಭೂಮಿ ಹೊರಟೋಗಿರ್ತದೆ, ನನ್ನ ಭೂಮಿಗೆ ನಾನು ಪರಿಹಾರ ತಗೊಂಡ್ರೆ ನಾನು ಪ್ರಭಾವಿ ನನಗೆ ಕೊಟ್ಬಿಟ್ರು ಅಂತ ಅನ್ನೋದಿಲ್ಲ. ಯಾರ ಅರ್ಜಿ ಹಾಕ್ತಾರೆ, ಅವರು ಸೂಕ್ತವಾಗಿದ್ರೆ, ದಾಖಲಾತಿಗಳು ಕ ಸೂಕ್ತವಾಗಿದ್ರೆ, ಒಂದು ಪಾರದರ್ಶಕವಾಗಿದ್ರೆ, ಅದು ರಿಲೇಬಲ್ ಅಂತ ಅನ್ನೋದಿದ್ರೆ ಅವ್ರಿಗೆ ನೂರಕ್ಕೆ ನೂರು ಕೊಡುವಂತ ಕೆಲಸನ ಪ್ರಾಧಿಕಾರ ಮಾಡ್ತಾ ಐತೆ ಅಂತ ನನ್ನ ಭಾವನೆ.
ನೀವು ಮೂಡ ಸದಸ್ಯರಾಗಿದ್ದೀರಾ, ಈ ಒಂದು ಹಗರಣ ಆಗಿದೆ ಅಂತ ಮೇಲ್ನೋಟಕ್ಕೆ ಏನಾದ್ರು ಕಂಡು ಬರ್ತಾ ಅಥವಾ ಏನು ಸರಿ?
ಮೇಲ್ನೋಟಕ್ಕೆ ಬಿಜೆಪಿ ಅವ್ರಿಗೆ ಮಾತ್ರ ಹಗರಣ ಅಂತ ಕಾಣಿಸ್ತಾ ಇರೋದು, ನಮ್ಗೇನು ಹಗರಣ ಅಂತ ಕಾಣಿಸ್ತಾ ಇಲ್ಲ. ಹಗರಣ ಅಂತ ಏನಾದ್ರು ಅವ್ರು ಹೇಳಿದ್ರೆ ಅವ್ರು ಯಾವ ರೀತಿ ಆದೇಶ ಮಾಡಿದ್ದಾರೆ ಅಂತ ಅನ್ನೋದು ನಾವೆಲ್ಲರೂ ಪರಾಮರ್ಶೆ ಮಾಡ್ಬೇಕಾಗುತ್ತೆ. ಹಗರಣನೆ ಅಂತ ಅಂದ್ಮೇಲೆ ಅವರೇ ತಾನೇ ಆದೇಶ ಮಾಡಿರೋದು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಬೇಕು ಅಂತ. ಭೂಮಿಗೆ ಭೂಮಿ ಕೊಡಬೇಕು, ಇಲ್ಲ ಭೂಮಿಗೆ ದುಡ್ಡು ಕೊಡಬೇಕು. ದುಡ್ಡು ಮತ್ತೆ ಭೂಮಿಗೆ ಭೂಮಿ ಕೊಡೋದಕ್ಕೆ ಆಗುದಿಲ್ಲ ಅಂತ ಅಂದ್ಬಿಟ್ಟು ಫಿಫ್ಟಿ ಫಿಫ್ಟಿ ಅನುಪಾತವನ್ನ ರೆಸಲ್ಯೂಷನ್ ಮಾಡಿದವರು ಯಾರು? ಬಿಜೆಪಿ ಗೌರ್ಮೆಂಟ್. ಅವರೇ ಇವತ್ತು ಆಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕುರುಳಿಲ್ಲ ಅಂತ ಅನ್ನೋದು ನನ್ನ ಭಾವನೆ.
ನಿವೇಶನ ವಂಚಿತರಿಗೆ ಮುಂದಿನ ದಿನಗಳಲ್ಲಿ ಮೈಸೂರಿನಿಂದ ನಾವು ಸೈಟು ಅಲರ್ಟ್ ಮಾಡುವಂತ ಕೆಲಸ ಆಗುತ್ತಾ ಅಂತ ನೀವು ಸದಸ್ಯರಾಗಿದ್ದೀರಾ, ಒಂದು ಚರ್ಚೆ.
ಈಗ ಅಧ್ಯಕ್ಷರು ಹೊಸದಾಗಿ ಬಂದಿದ್ದಾರೆ, ಮರಿಗೌಡರು, ಅವರು ತುಂಬಾ ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ಕಳೆದ ಬಾರಿ ಸಭೆಯಲ್ಲಿ ಅವರು ನಿವೇಶನಗಳನ್ನ ನಾವು ಮಾಡಿ ಮೂಡಾಯಿಂದ ನಾವು ಸಾರ್ವಜನಿಕರಿಗೆ ಕೊಡುವಂತ ಕೆಲಸ ಆಗ್ಬೇಕು ಅಂತ ಅನ್ನೋದನ್ನ ಅವರು ಚರ್ಚೆ ಮಾಡಿದ್ದಾರೆ, ಮಾಡ್ತಾರೆ ಅಂತ ನನ್ನ ನಂಬಿಕೆ ನನಗೈತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.